2025ರ TET ತೀರ್ಪಿನ ಕುರಿತಂತೆ ಸುಪ್ರೀಂ ಕೋರ್ಟ್ನ ತೀರ್ಪು ಕನ್ನಡದಲ್ಲಿ. ಸುಪ್ರೀಂ ಕೋರ್ಟ್ ತೀರ್ಪಿನ ಸಾರಾಂಶ. TET ಪ್ರಕರಣ. TET ಅರ್ಹತಾ ಪರೀಕ್ಷೆ ಭಾರತದ ಎಲ್ಲ ರಾಜ್ಯಗಳಲ್ಲಿಯೂ ಶಿಕ್ಷಕರ ನೇಮಕಾತಿಗೆ ಕಡ್ಡಾಯ. 2009ರ RTE ಕಾಯ್ದೆ ಜಾರಿಗೆ ಬಂದ ನಂತರ ಹೊಸ ನೇಮಕಾತಿ ಆಗುವ ಎಲ್ಲ ಶಿಕ್ಷಕರು TET ಉತ್ತೀರ್ಣರಾಗಿರಬೇಕು. 2011ರ ನಂತರ ಬಡ್ತಿ ಪಡೆಯುವ ಶಿಕ್ಷಕರು TETಗೆ ಅರ್ಹತೆ ಕಡ್ಡಾಯ. 2009ರ RTE ಕಾಯ್ದೆಗೆ ಮೊದಲು ನೇಮಕಗೊಂಡ ಶಿಕ್ಷಕರು ತಮ್ಮ ಹಳೆಯ ಹುದ್ದೆಗಳಲ್ಲಿ ಮುಂದುವರಿಯಬಹುದು, ಆದರೆ ಬಡ್ತಿ ಪಡೆಯಲು TET ಉತ್ತೀರ್ಣತೆ ಅಗತ್ಯ. ನಾನ್ ಮೈನಾರಿಟಿ ಶಾಲೆಗಳು, ಸರ್ಕಾರಿ, ಏಡೆಡ್, ಅನ್ಏಡೆಡ್ ಎಲ್ಲವೂ. ಇಲ್ಲಿ ಶಿಕ್ಷಕರ ನೇಮಕಾತಿ ಮತ್ತು ಬಡ್ತಿಗೆ TET ಕಡ್ಡಾಯ. ಮೈನಾರಿಟಿ ಶಿಕ್ಷಣ ಸಂಸ್ಥೆಗಳು, ಏಡೆಡ್ ಮತ್ತು ಅನ್ಏಡೆಡ್ ಎರಡೂ, ಅವರಿಗೆ TET ಕಾಯ್ದೆ ನೇರವಾಗಿ ಅನ್ವಯಿಸುವುದಿಲ್ಲ. ಆದ್ದರಿಂದ TET ಕಡ್ಡಾಯವಲ್ಲ. ಅಲ್ಪಸಂಖ್ಯಾತರ ಶಾಲೆಗಳ ನಿರ್ವಹಣಾ ಹಕ್ಕು ಆರ್ಟಿಕಲ್ 30ರ ಅಡಿಯಲ್ಲಿ ಕಾಪಾಡಲಾಗಿದೆ, ಆದರೆ ಗುಣಮಟ್ಟದ ಶಿಕ್ಷಣ ನೀಡುವ ಜವಾಬ್ದಾರಿ ಉಳಿದಿದೆ ಎಂದು ಕೋರ್ಟ್ ಸೂಚಿಸಿದೆ. TET ಅನ್ನು ಕೇವಲ ಒಂದು ಎಲಿಜಿಬಿಲಿಟಿ ಟೆಸ್ಟ್ ಎಂದು ಪರಿಗಣಿಸಲಾಗದೆ, ಅದು ಶಿಕ್ಷಕರ ಕನಿಷ್ಠ ಶೈಕ್ಷಣಿಕ ಅರ್ಹತೆಗೆ ಸೇರ್ಪಡೆಯಾಗಿದೆ. ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಈ ನಿಯಮವನ್ನು ಪಾಲಿಸಬೇಕಾಗಿದೆ, ಏಕೆಂದರೆ RTE ಮತ್ತು NCTE ನಿಯಮಗಳು ಕೇಂದ್ರ ಮಟ್ಟದಲ್ಲಿ ಜಾರಿಯಾಗಿವೆ. ಈ ವಿಷಯದಲ್ಲಿ ಇನ್ನಷ್ಟು ವಿವಾದ ಸಮಸ್ಯೆಗಳ ಕುರಿತು ಮುಂದಿನ ದಿನಗಳಲ್ಲಿ ಹೆಚ್ಚು ದೊಡ್ಡ ಸಂವಿಧಾನ ಪೀಠಿಕೆಯಲ್ಲಿ ಕಳುಹಿಸಲಾಗುವುದು ಎಂದು ಕೋರ್ಟ್ ಸೂಚಿಸಿದೆ. ಸರಳವಾಗಿ ಹೇಳುವುದಾದರೆ, ಸರ್ಕಾರಿ ಮತ್ತು ನಾನ್ ಮೈನಾರಿಟಿ ಶಾಲೆಗಳಲ್ಲಿ TET ಕಡ್ಡಾಯ. ಮೈನಾರಿಟಿ ಶಾಲೆಗಳಿಗೆ RTE ಅನ್ವಯಿಸುವುದಿಲ್ಲ. ಆದ್ದರಿಂದ ಅವರಿಗೆ TET ಕಡ್ಡಾಯವಲ್ಲ. ಧನ್ಯವಾದಗಳು. ಚಾನಲ್ ಸಬ್ಸ್ಕ್ರೈಬ್ ಮಾಡಿ.